ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಗಣಪತಿ ಹಬ್ಬದ ಪ್ರಯುಕ್ತ ಮೋದಕ ಮತ್ತು ಕಡುಬು ಎರಡನ್ನೂ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಸುಲಭ ವಿಧಾನದಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ಮಾಡ್ಕೊಳ್ಳೋರು ಸುತ್ತ ಆರಾಮಾಗಿ ಫ್ರೀಯಾಗಿ ಮಾಡ್ಕೋಬೋದು. ಹಾಗಾದರೆ ಬನ್ನಿ, ಏನೇನು ಪದಾರ್ಥಗಳು ಹಾಕಬೇಕು, ಮಾಡುವ ವಿಧಾನ ನೋಡ್ಕೊಳ್ಳೋಣವಾ.
ಮೊದಲಿಗೆ ಒಲೆ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನೋಡಿ ಒಂದು ಬೌಲು ಶೇಂಗಾ ಬೀಜ ಹಾಕೋತಾ ಇದ್ದೀನಿ. ನೀವು ಮಧ್ಯಮ ಉರಿ ಇಟ್ಕೊಂಡು ಶೇಂಗಾ ಹುರ್ಕೋಬೇಕು. ಹಿಂಗೆ ಹುರ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಕಪ್ಪಾಗುತ್ತೆ, ಸಿಪ್ಪೆ ಎಲ್ಲ ಕಪ್ಪಾಗುತ್ತೆ, ಒಳಗೆ ಚೆನ್ನಾಗಿ ಫ್ರೈ ಆಗಿರಲ್ಲ. ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇದೆಲ್ಲ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ಒಂದು ಸ್ಪೂನು ಗಸಗಸೆ ಹಾಕ್ಕೊಂಡಿದ್ದೀನಿ, 1 ಟೀ ಸ್ಪೂನು. ಇದು ಅಷ್ಟೇ ಸ್ವಲ್ಪ ಉರಿಯಲ್ಲೇ ನೀವು ಹುರ್ಕೋಬೇಕಾಗತ್ತೆ, ಬೇಗ ಇದು ಫ್ರೈ ಆಗಿಬಿಡುತ್ತೆ, ಸಣ್ಣದಿರುತ್ತಲ್ವಾ, ಅದಕ್ಕೋಸ್ಕರ. ನೋಡಿ ಚೆನ್ನಾಗಿ ಫ್ರೈ ಆಯಿತು, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇದನ್ನೀಗ ಅದೇ ತಟ್ಟೆಗೆ ಹಾಕ್ಕೊತೀನಿ. ಮತ್ತೀಗ 2 ಟೀ ಸ್ಪೂನು ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ಲೋ ಫ್ಲೇಮಲ್ಲೇ ನೀವು ಹುರ್ಕೋಬೇಕಾಗತ್ತೆ, ಇಲ್ಲಾಂದರೆ ಒಂದೇ ಸಲ ಕಲರ್ ಚೇಂಜ್ ಆಗಿಬಿಡುತ್ತೆ, ಆದರೆ ಒಳಗೆಲ್ಲ ಫ್ರೈ ಆಗಿರಲ್ಲ. ಈ ಥರ ನಿಧಾನಕ್ಕೆ ಹುರ್ಕೊಳ್ಳೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ ಕಲರ್ ಚೇಂಜ್ ಆಯಿತು. ಇದನ್ನು ಸುದ್ದ ತಕ್ಕೊತಾ ಇದ್ದೀನಿ. ಪುಟಾಣಿ 3/4 ಬೌಲ್ ತೊಗೊಂಡಿದ್ದೀನಿ. 1 ಬೌಲ್ ಶೇಂಗಕ್ಕೆ 3/4 ಬೌಲು ಹುರ್ಗಡ್ಲೆ ಪುಟಾಣಿ ಚಟ್ನಿ ಮಾಡ್ತೀವಲ್ಲ ಅದು. ಇದು ಸುತ್ತ ಕಮ್ಮಿ ಫ್ಲೇಮಲ್ಲೇ ಹುರ್ಕೋಬೇಕಾಗತ್ತೆ. ನೋಡಿ ಹುರಿದಾಯ್ತು, ಚೆನ್ನಾಗಿ ಬಿಸಿಯಾಗಿದೆ. ಇದು ತಕ್ಕೊತಾ ಇದ್ದೀನಿ ಈಗ. ಈಗ ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡಿ ಬಿಸಿ ಬಾಣಲಿಗೆ ಒಣ ಕೊಬ್ಬರಿ ತುರಿ 3/4 ಬೌಲು, ಅದು ಸುತ್ತ ಅಷ್ಟೇ, ತುಂಬ ಉರಿ ಬೇಡೇ ಬೇಡ, ಅದಕ್ಕೆ ಬಿಸಿ ಬಾಣಲಿನೇ ಸಾಕು, ಚೆನ್ನಾಗಿ ಹುರ್ಕೊಂಬಿಡ್ಬೋದು. ಜಸ್ಟ್ ಹಸಿ ವಾಸನೆ ಹೋಗೋ ತನಕ ನೋಡಿ ತೋರಿಸ್ತಿದ್ದೀನಿ. ಈಗ ಇದು ಆಯಿತು, ಎಲ್ಲ ಆ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣಂತೆ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 6 ನಿಮಿಷದೊಳಗೆ ತಣ್ಣಗಾಗ್ಬಿಡುತ್ತೆ. ತಣ್ಣಗಾಗಿದೆ ಈಗ ಚೆನ್ನಾಗಿ. ನೋಡಿ ಈ ಥರ ಹುರ್ಕೋಬೇಕು, ಸಿಪ್ಪೆ ಬಂದುಬಿಡಬೇಕು. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣಂತೆ. ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು 5 ಏಲಕ್ಕಿನ ಸಿಪ್ಪೆ ತೆಗೆದಿಟ್ಟಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಹಾಕ್ಕೊಳ್ಳೋದ್ರಿಂದ ಜೊತೆಗೆ ಮಿಕ್ಸ್ ಆಗಿ ಪೌಡ್ರ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೌಡ್ರಾಗಿದೆ ಅಂತ. ತುಂಬ ನುಣ್ಣಗೆ ಮಾಡ್ಕೋಬಾರ್ದು, ಈ ಥರ ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಗ್ತಾ ಇರಬೇಕು ಶೇಂಗಾ ಕೊಬ್ಬರಿ ಎಲ್ಲನೂ. ಅದಕ್ಕೇ ಈಗ 1 ಬೌಲು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕುಟ್ಟಿಟ್ಟಿದ್ದೀನಿ ನುಣ್ಣಗೆ, ಅದನ್ನೇ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಚೆನ್ನಾಗಿ ಆಗಿಬಿಡುತ್ತೆ ನೋಡಿ. ಹೌದಾ? ಜಸ್ಟ್ ಒಂದು ನಿಮಿಷದೊಳಗೆಲ್ಲ ಆಗೇ ಹೋಗುತ್ತೆ ನಿಮಗೆ, ತುಂಬ ಹೊತ್ತು ಹಿಡಿಯೋದೇ ಇಲ್ಲ. ಇದು ತುಂಬ ಈಸಿ ಸೋಸ್ಲ ಮಾಡ್ಕೊಳ್ಳೋದು. ಈಗ ಇದನ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೂಡಿಸ್ಕೊಳ್ಳೋಣಂತೆ. ಬೆಲ್ಲ ಹಾಕಿದ್ದೀವಲ್ವ, ಬೆಲ್ಲ ಎಲ್ಲ ಚೆನ್ನಾಗಿ ಕೂಡಬೇಕು. ಒಂದು 5 ನಿಮಿಷ ಚೆನ್ನಾಗಿ ಕಲಿಸ್ಕೊಂಬಿಡಿ. ನೋಡಿ ಎಷ್ಟು ಚೆನ್ನಾಗಾಯ್ತು, ಹೌದಾ? ಸೂಪರಾಗಿರೋ ಸೋಸ್ಲ ರೆಡಿ ಆಯಿತು. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಶೇಂಗಾ ಕೊಬ್ಬರಿ ಎಲ್ಲ ಹಾಕಿರ್ತೀವಲ್ಲ.
ಈ ಪುಡಿನೆಲ್ಲ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿಡ್ತಾ ಇದ್ದೀನಿ. ಇದರಲ್ಲಿ ಎಷ್ಟು ಬೇಕೋ ಅಷ್ಟು ತೊಗೊತೀನಿ. ಉಳಿದಿದ್ದನ್ನು ಹಂಗೆ ಸ್ಟೋರ್ ಮಾಡಿಟ್ಟರೆ ಒಂದು ತಿಂಗಳು ಫ್ರೆಶ್ ಆಗಿರುತ್ತೆ, ಏನೇನೂ ಆಗಲ್ಲ. ಏರ್ ಟೈಟ್ ಕಂಟೈನರಿಗೆ ಹಾಕಿಟ್ಕೋಬೇಕು ನೀವು. ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ. ನೋಡಿದ್ರಾ, ಏರ್ ಟೈಟ್ ಆಗಿರುತ್ತಲ್ವ, ಫ್ರೆಶ್ ಆಗಿರುತ್ತೆ ಪುಡಿ. ಗ್ಯಾಸ್ ಮೇಲೆ ಬಾಣಲಿ ಇಟ್ಟು ಅದಕ್ಕೆ 2 ಬೌಲು ಹಸಿ ತೆಂಗಿನಕಾಯಿ ತುರಿ, 1 ಬೌಲು ಬೆಲ್ಲ, ಕುಟ್ಟಿಟ್ಟಿರೋ ಬೆಲ್ಲ ತೊಗೊಂಡಿದ್ದೀನಿ. ಅದೇ ಬಾಣಲಿಗೆ 1 ಟೀ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ತುರಿದಿಟ್ಟಿದ್ದೀವಲ್ವ ಹಸಿ ತೆಂಗಿನಕಾಯಿ ಫ್ರೆಶ್ ಆಗಿರೋದು 2 ಬೌಲು, ಹಾಗೆ 1 ಬೌಲು ಕುಟ್ಟಿಟ್ಟಿರೋ ಬೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕೊನೆ ತನಕ ತುರ್ಕೋಬಾರ್ದು, ಸ್ವಲ್ಪ ಉಳಿಸಿದ್ದೀನಿ. ಇದು ಸಾರಿಗೆ, ಪಲ್ಯಕ್ಕೆ, ಚಟ್ನಿಗೆಲ್ಲ ಬರುತ್ತೆ, ವೇಸ್ಟ್ ಏನಾಗೋದಿಲ್ಲ. ಈಗ ಸಿಮ್ಮಿಗೆ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡ್ಕೊಂಬಿಡೋಣಂತೆ. ಬೆಲ್ಲ, ತೆಂಗಿನಕಾಯಿ, ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಬೆಲ್ಲ ಚೆನ್ನಾಗಿ ಕರಗಬೇಕು. 2 ನಿಮಿಷ ಸಾಕು ಹೂರ್ಣ ರೆಡಿ ಮಾಡ್ಕೊಳ್ಳೋಕ್ಕೆ. ಕಾಯಿ ಹೂರ್ಣ 2ರಿಂದ 3 ನಿಮಿಷದೊಳಗೆಲ್ಲ ಹೂರ್ಣ ರೆಡಿ ಆಗಿಬಿಡುತ್ತೆ. ಇದು ಅದಕ್ಕಿಂತ ಜಾಸ್ತಿ ಮಾಡೋಕ್ಕೋದ್ರೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಅದೇ ಬರ್ತಾಯಿದೆ ಹೌದಾ. 1-1.5 ನಿಮಿಷ ಆಯ್ತು. ಈಗಾಗಲೇ ನೀರು ಎಲ್ಲ ಬಿಟ್ಕೊತಾ ಇದೆ, ಕಾಯಿಂದು ಎಣ್ಣೆ ಬೆಲ್ಲದ್ದು ನೀರೆಲ್ಲ ಬಿಟ್ಕೊಂಡ್ಬಿಟ್ಟು ಚೆನ್ನಾಗಿ ಆಗಿಬಿಡುತ್ತೆ. ಆಯಿತು ನೋಡಿ, ಈ ಹದಕ್ಕೆ ಬಂದಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಇದಕ್ಕಿಂತ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ಒಂದು ಬೇಸನ್ ತೊಗೊಂಡಿದ್ದೀನಿ, ಅದಕ್ಕೆ 1 ಬೌಲು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಅರ್ಧ ಬೌಲು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಸಣ್ಣದು ಬಿಳಿ ರವೆ ಬರುತ್ತಲ್ಲ ಚಿರೋಟಿ ರವೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಪಿಂಚು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಏನು ಬಿಸಿ ಮಾಡೋದು ಬೇಡ, ಹಾಗೆ ಹಾಕ್ಕೊಳ್ಳಿ. ಚೆನ್ನಾಗಿ ಈಗ ಕಲಿಸ್ಕೊಳ್ಳೋಣಂತೆ. ಉಪ್ಪು, ಎಣ್ಣೆ, ಮೈದಾ ಹಿಟ್ಟು, ರವೆ ಚೆನ್ನಾಗಿ ಕೂಡಬೇಕು. ಚೆನ್ನಾಗಿ ಕೂಡಿದಾಗೆ ನಿಮಗೆ ಹದ ಗೊತ್ತಾಗುತ್ತೆ. ಕೈಯಲ್ಲಿ ಹಿಡಿದಾಗ ನೋಡಿ, ಈ ಥರ ಮುಷ್ಟಿಯಲ್ಲಿ ಹಿಡಿದಾಗ ಈ ಥರ ಉಂಡೆ ಆಗಬೇಕು, ಆ ಥರ ಮಾಡ್ಕೋಬೇಕು. ಗೊತ್ತಾಯ್ತಲ್ವಾ ಯಾವ ರೀತಿ ಕಲಿಸ್ಕೋಬೇಕು ಅಂತ. ಈಗ ಒಂದು ಲೋಟ ತುಂಬ ನೀರು ತೊಗೊಂಡಿದ್ದೀನಿ. ಎಷ್ಟು ಹಿಡ್ಸುತ್ತೆ ಅಂತ ನೋಡೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊತ ಕಲಿಸ್ಕೋಬೇಕಾಗತ್ತೆ. ಒಂದೇ ಸಲ ಹಾಕ್ಕೊಂಬಿಟ್ರೆ ನೀರು ಆಗಬಾರ್ದಲ್ವಾ, ಅದಕ್ಕೋಸ್ಕರ ನೋಡಿ ಈಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಲ್ಸ್ಕೊತ ಹೋಗ್ತೀನಿ. ಆಮೇಲೆ ಎಷ್ಟು ಹಿಡಿಸ್ತು ಅಂತ ನಿಮಗೆ ಹೇಳ್ತೀನಿ. ಹಿಂಗೆ ಚೆನ್ನಾಗಿ ನಾದ್ಕೊತ ನಾದ್ಕೊತ ಕಲಿಸ್ಕೊಳ್ಳಿ. ಪೂರಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು ನೋಡಿ, ಹೌದಾ. ಕಲಿಸ್ಕೊಂಡಾಯ್ತು. ಈಗ 6 ನಿಮಿಷ ಕಲಿಸ್ಕೊಂಡಿದ್ದೀನಿ. ಗಟ್ಟಿಯಾಗಿ ಕಲಿಸ್ಕೋಬೇಕು, ಸಾಕು. ಈ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು. ನೋಡಿ, ನಾನಿಲ್ಲಿ ಹಿಟ್ಟಿಂಗೆ ತೆಗೆದು ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ಈ ಥರ ಕಟ್ಟಾಗಬೇಕು ಹಂಗೆ. ಮತ್ತೆಲ್ಲ ಚೆನ್ನಾಗಿ ಒಂದ್ಸಲ ಕೂಡಿಸ್ಕೊಂಡ್ಬಿಟ್ಟು ಇದನ್ನು ಒಂದು 20 ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣಂತೆ. ಈಗ 20 ನಿಮಿಷ ಆಯಿತು ನೋಡಿ, ಹೌದಾ. ನೀರು ಆಗಿಲ್ಲ, ಗಟ್ಟಿನೂ ಆಗಿಲ್ಲ. ನಾನು ಹೆಂಗೆ ಕಲಸಿಟ್ಟಿದ್ದೀನೋ ಹಾಗೆ ಇದೆ. ಈಗ ಮತ್ತೊಂದು ಸಲ ಚೆನ್ನಾಗಿ ಒಂದು ಮಣೆ ಇಟ್ಕೊಂಡಿದ್ದೀನಿ ನಾನು, ಗ್ರಾನೈಟ್ ಮಣೆ. ಅದರಲ್ಲೆಲ್ಲ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ತಕ್ಕೊಂಬಿಟ್ಟು ಉಳಿದಿದ್ದನ್ನು ಮುಚ್ಚಿಟ್ಬಿಡೋಣಂತೆ, ಇಲ್ಲಾಂದರೆ ಹಿಟ್ಟು ಒಣಗ್ದಂಗೆ ಆಗಿಬಿಡುತ್ತೆ. ಇಷ್ಟು ತಗೊಂಡಿದ್ದೀನಿ ನಾನು, ದೊಡ್ಡ ಹಾಳೆ ಮಾಡ್ಕೊತಾ ಇರೋದ್ರಿಂದ ಉಳಿದಿದ್ದನ್ನು ಮುಚ್ಚಿಡ್ತಾ ಇದ್ದೀನಿ. ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಡೋಣ.
ಈಗ ಒಂದು ದೊಡ್ಡ ಹಾಳೆ ಮಾಡ್ಕೊತೀನಿ ನಾನು. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ನೀರು ಖಾಲಿಯಾಗಿದೆ, ಅರ್ಧ ನೀರು ಖಾಲಿಯಾಗಿದೆ. ಉಳಿದಿದ್ದನ್ನು ಇನ್ನೊಂದು ಸ್ವಲ್ಪ ನಾನು ಸುತ್ತಲೂ ಹಚ್ಚೋದಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ನಾನು ಲಟ್ಸೋದಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ನೀವು ಯಾವ ಹಿಟ್ಟಾದರೂ ತೊಗೋಬೋದು. ಹಿಂಗೆಲ್ಲ ಚೆನ್ನಾಗಿ ಮೈದಾ ಹಿಟ್ಟು ಹಚ್ಕೊಂಡ್ಬಿಟ್ಟು ಈಗ ಲಟ್ಸೋಣಂತೆ. ತೆಳ್ಳಗೂ ಅಲ್ಲ ದಪ್ಪಕ್ಕೂ ಅಲ್ಲ, ಆ ಸೈಜು ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕು. ನಾನು ಮಣೆ ದೊಡ್ಡದಿರೋದ್ರಿಂದ ದೊಡ್ಡ ಸೈಜ್ ಮಾಡ್ತೀನಿ. ನಿಮಗೆ ಅನುಕೂಲ ಇದ್ದವರು ದೊಡ್ಡ ಸೈಜ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಣೆ ಎಷ್ಟಿದೆಯೋ ಅಷ್ಟು ಮಾಡ್ಕೋಬೋದು, ಇಲ್ಲ ಏಚ್ ಕಟ್ಟೆ ಮೇಲಾದರೂ ಮಾಡ್ಕೋಬೋದು. ನೋಡಿ ಎಷ್ಟು ದೊಡ್ಡದು ಮಾಡಿದ್ದೀನಿ ಅಂತ, ಹೌದಾ? ಹಾಂ, ಈಗ ಇದನ್ನೇ ನೋಡಿ, ಈ ಸೈಜು ನಾನು ಬೌಲ್ ತೊಗೊಂಡಿದ್ದೀನಿ. ಈ ಸೈಜಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಕಟ್ ಮಾಡ್ಕೊತಾ ಇದ್ದೀನಿ. ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಅಲ್ಲಲ್ಲಿಗೆ ಹಾಳೆಗಳು ರೆಡಿ ಆಗಿಬಿಡುತ್ತೆ. ಒಂದೇ ಸಲಿಗೆ ಎಷ್ಟೊಂದಾಗುತ್ತೆ ನೋಡಿ. ಮಕ್ಕಳು ಸುತ್ತ ಮಾಡ್ಬೋದು ಮನೆಯಲ್ಲಿ. ನೀವು ಹಿಂಗೆ ಮಾಡಿಕೊಟ್ಬಿಟ್ರೆ ಆರಾಮಾಗಿ ಮಾಡಿ ಮುಗಿಸ್ಬಿಡ್ತಾರೆ. ಒಂದೊಂದೇ ಮಾಡ್ಕೊಳ್ಳೋಕ್ಕಿಂತ ಈ ಥರ ಮಾಡ್ಕೊಂಬಿಡಿ. ನಿಮಗೆ ಸೈಜ್ ಯಾವ್ದು ಬೇಕೋ ಅದು ಮಾಡ್ಕೊಳ್ಳಿ. ನಾನು ಈ ಸೈಜಲ್ಲಿ ಮಾಡಿದ್ದೀನಿ. ಉಳಿದಿದ್ದಿಟ್ಟು ಮತ್ತೆ ನಾದ್ಕೊಂಡು ಮತ್ತೆ ಮಾಡ್ಬೋದು. ನೋಡಿ, ಇಷ್ಟಿಷ್ಟಾಗಲ ನಾನು ಮಾಡ್ಕೊಂಡಿದ್ದೀನಿ. ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗೂ ಮಾಡ್ಕೋಬಾರ್ದು, ತುಂಬ ದಪ್ಪಕ್ಕೂ ಮಾಡ್ಕೋಬಾರ್ದು, ಈ ಥರ ಮಾಡ್ಕೋಬೇಕು. ಈಗ ನಾನು ಪುಡಿ ಸೋಸ್ಲ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಹಾಗೆ ಸುತ್ತಲೂ ನೀರು ಹಚ್ಕೊಂಬಿಡೋಣ. ಇದು ತುಂಬ ಇಂಪಾರ್ಟೆಂಟು. ಚೆನ್ನಾಗಿ ಹಚ್ಕೋಬೇಕು, ಸುತ್ತಲೂ ಒಂದು ಕಡೆಯೂ ಬಿಡಬಾರ್ದು. ಹಚ್ಕೊಂಡ್ಮೇಲೆ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಪುಡಿ ಎಲ್ಲ ಸ್ವಲ್ಪ ಒಳಗೆ ಹಾಕ್ಕೊಂಡು ಫೋಲ್ಡ್ ಮಾಡ್ಕೋಬೇಕು. ಹಾಗೆ ಸುತ್ತಲೂ ಪ್ರೆಸ್ ಮಾಡ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟು. ಒಂದು ಕಡೆ ಬಿಟ್ಟರೂ ಎಣ್ಣೆಲಿ ಹಾಕಿದಾಗ ಅರಳು ಬಿಡುತ್ತೆ ನೋಡಿ. ಹೌದಾ, ಎಷ್ಟು ಚೆನ್ನಾಗಿ ಆಗಿದೆ ಅಂತಂದು. ಇನ್ನೊಂದ್ಸಲ ನೀವು ಚೆಕ್ ಮಾಡಿಕೊಂಡು ಎಣ್ಣೆಯಲ್ಲಿ ಹಾಕ್ಕೋಬೇಕಾಗತ್ತೆ. ಚೆನ್ನಾಗೀಗ ಪ್ರೆಸ್ ಆಗಿದೆ. ಈಗ ನಾನು ನೆಕ್ಸ್ಟು ಈಗ ಪುಡಿದಾಯಿತು. ನೆಕ್ಸ್ಟು ಕಾಯಿ ಸೋಸ್ಲ ಮಾಡಿದ್ದೀನಲ್ಲ, ಅದನ್ನು ತೋರಿಸ್ತೀನಿ ನೋಡಿ. ಈಗ ಒಂದು ಸ್ಪೂನು ಕಾಯಿ ಸೋಸ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಸೇಮ್ ಮೆಥಡ್ಡು ನೀರು ಹಚ್ಕೊಂಡಿದ್ದೀನಿ. ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಸುತ್ತಲೂ ಪ್ರೆಸ್ ಮಾಡ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ಯಾಕೆಂದರೆ ಎಣ್ಣೆಲಿ ಹಾಕಿದಾಗ ಬಿಟ್ಕೋಬಾರ್ದು. ಬಿಟ್ಕೊಂಡ್ಬಿಟ್ರೆ ಎಣ್ಣೆನೂ ಇದಾಗುತ್ತೆ, ಮತ್ತು ಇದಕ್ಕೆಲ್ಲ ಒಂಥರ ಚೆನ್ನಾಗೂ ಆಗಲ್ಲ, ಮೇಲೆಲ್ಲ ಹತ್ಕೊಂಡ್ಬಿಡುತ್ತೆ. ನೋಡಿ, ಎರಡು ಆಯಿತು. ಈಗ ನೆಕ್ಸ್ಟು modaka ಮಾಡೋದು ತೋರಿಸ್ತೀನಿ. ಸೇಮ್ ಕಾಯಿಂದೇ modaka ಮತ್ತು ಇದ್ರದ್ದು ಎರಡೂದು ತೋರಿಸ್ತಾ ಇದ್ದೀನಿ. modaka ನೋಡಿ, ಎರಡೂ ತುದಿ ಇಟ್ಕೊಂಡು ನೆರಿಗೆ ಬರೋ ಥರ ಫೋಲ್ಡ್ ಮಾಡ್ಕೊತ ಬರಬೇಕು. ಈಗ ಮೇಲಿಂದೆಲ್ಲ ಹಿಂಗೆ ದುಂಡಿಗೆ ಮಾಡಿಕೊಂಡು ಸುತ್ತು ಬಿಡಬೇಕು. ಇಷ್ಟೇ ನೋಡಿ, ಹೌದಾ? ನೆರಿಗೆ ಬಂದಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಹಾಂ, ಇಷ್ಟೇ ನೋಡಿದ್ರಾ? ಹಿಂಗೆ ಸುತ್ತು ಬಿಟ್ಟರೆ ಈ ಶೇಪ್ ಬರುತ್ತೆ. ಇದು ಗಣಪತಿಗೆ ಪ್ರಿಯವಾದ modaka. ಈಗ ಪುಡಿ ಸೋಸ್ಲದು ಒಂದು modaka ತೋರಿಸ್ತೀನಿ. ಸುತ್ತಲೂ ಏನು ಇದಕ್ಕೆ ನೀರು ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೇಮ್ ಅದೇ ಥರನೇ ಸುತ್ತಲೂ ನೆರಿಗೆ ಥರ ಬಂದಂಗೆ ಮಾಡಿಕೊಂಡು ಮೇಲೆ ಟ್ವಿಸ್ಟ್ ಮಾಡಿಬಿಡೋದು, ಅಂದರೆ ತಿರುಗಿಸ್ಕೊಳ್ಳೋದು. ಈ ಥರ ಬರುತ್ತೆ. ಈ ಶೇಪೇ ಬರಬೇಕು ಪರ್ಫೆಕ್ಟ್. ನೋಡಿ, ಗ್ಯಾಸ್ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ.
ನಾನು ಮಾಡಿಟ್ಟಿರೋ ಕರ್ಜಿಕಾಯಿನ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ತಿರುಗ್ಸೋಕೆ ಹೋಗಬೇಡಿ, ಒಂದು ನಿಮಿಷ ಬಿಟ್ಟು ನಿಧಾನಕ್ಕೆ ಹಿಂಗೆ ತಿರುಗಿಸ್ಕೊಳ್ಳಿ. ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಬೇಕಲ್ವಾ. ಮೊದಲಿಗೆ ಡೀಪ್ ಫ್ರೈ ಮಾಡೋಕ್ಕೆ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಅದಾದಮೇಲೆ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಮೇಲೆಲ್ಲ ತುಂಬ ಕಪ್ಪಾಗಿಬಿಡುತ್ತೆ, ಚೆನ್ನಾಗಾಗೋದಿಲ್ಲ. ನೋಡಿ ಹೌದಾ, ಎರಡೂ ಕಡೆ ಚೆನ್ನಾಗಿ ಆಗ್ತಾಯಿದೆ, ಕಲರು ಚೇಂಜ್ ಆಗ್ತಾಯಿದೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಮಾಡ್ಕೊಳ್ಳಿ. ನಾನಂತೂ ಇಲ್ಲಿ ಹೊಂಬಣ್ಣದ ಕಲರು ಮಾಡ್ಕೊತಾ ಇದ್ದೀನಿ. ಬಂತು ನೋಡಿ ಕಲರ್, ಹೌದಾ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈ ಕಲರ್ ಬಂದಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಗರಿಗರಿಯಾಗಿ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಈಗ modaka ಕರಿಯೋದು ತೋರಿಸ್ತೀನಿ. ಸೇಮ್ ಅದೇ ಥರನೇ ಹಾಕ್ಕೊಂಡು ಒಂದು ನಿಮಿಷ ಆದಮೇಲೆ ಈ ಥರ ನೀವು ಮೇಲೆ ಕೆಳಗೆ ಕೈ ಆಡಿಸ್ತಾ ಇರಬೇಕು. ಎಲ್ಲ ಕಡೆ ಚೆನ್ನಾಗಿ ಫ್ರೈ ಆಗುತ್ತೆ. ಇಲ್ಲಾಂದರೆ ಒಂದೇ ಕಡೆ ಫ್ರೈ ಆಗುತ್ತೆ, ಒಂದು ಕಡೆ ಫ್ರೈ ಆಗಲ್ಲ. ಇದು ಫ್ರೈ ಆಗ್ತಾಯಿದೆ ನೋಡಿ, ಸೇಮ್ ಒಂಬಣ್ಣದ ಕಲರು ಬರೋ ತನಕ ಮಾಡಿಕೊಂಡು ಇದನ್ನು ತೆಕ್ಕೊತಾ ಇದ್ದೀನಿ. ಉಳಿದಿರೋದನ್ನೆಲ್ಲ ಈಗ ಮಾಡ್ಕೊತೀನಿ. ಎಷ್ಟಾಯಿತು ಅಂತ ನಿಮಗೆ ಹೇಳ್ತೀನಿ. ಸೂಪರಾಗಿರೋ modaka karjikai ರೆಡಿ. ನಾನು ಹಾಕಿರೋ ಮೆಜರ್ಮೆಂಟಿಗೆ ಒಂದು 36 ಆಗಿದೆ modaka ಮತ್ತು ಕರ್ಜಿಕಾಯಿ ಸೇರಿ. ಎಷ್ಟು ಗರಿಗರಿ ಆಗಿದೆ ಅಂತ ನೋಡ್ಕೊಂಡ್ರಲ್ವ. ಇದನ್ನು ಈಗ ಕಟ್ ಮಾಡಿ ತೋರಿಸ್ತಿದ್ದೀನಿ ನಾನು. ಇದ್ರದ್ದು ಪುಡಿನೂ ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು, ಇದನ್ನು ಒಂದು 15 ದಿವಸ ಇಟ್ಕೊಂಡು ತಿನ್ಬೋದು. ಕರ್ಜಿಕಾಯಿನೂ ತುಂಬ ಸೂಪರಾಗಿರುತ್ತೆ. ನೀವು ಟೂರಿಗೆ ಎಲ್ಲ ಹೋಗಬೇಕು ಅಂದಾಗ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ಬೋದು. ನೋಡಿ ಮೋದಕನ್ನು ಕಟ್ ಮಾಡಿ ತೋರಿಸಿದ್ದೀನಿ, ಒಳಗೆಲ್ಲ ಎಷ್ಟು ಚೆನ್ನಾಗಿ ಸ್ಟಫಿಂಗ್ ಆಗಿದೆ ಅಂತಂದು. ಹಾಗೆ ಕಾಯಿಂದು ಅದನ್ನು ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಈಗ ಕಾಯಿಂದು ಮೋದಕನೂ ಕಟ್ ಮಾಡಿ ತೋರಿಸ್ತೀನಿ. ನೋಡಿ ನಾನು ಮಾಡಿರೋದೆಲ್ಲ ನಿಮಗೆ ಕಟ್ ಮಾಡಿ ತೋರಿಸಿದ್ದೀನಿ. ನಿಮಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.